ಪತ್ರಿಕೋದ್ಯಮ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಛಾಯಾಗ್ರಾಹಕರಿಗೆ.
ದೇಶ್‌ನೀಟ್ ಅಕಾಡೆಮಿಯ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಪ್ರವೇಶ ಪ್ರಕ್ರಿಯೆಯನ್ನ ಆರಂಭಿಸಿದೆ ಎಂದು ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕ ಅವಿನಾಶ್ ಎಆರ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶ್‌ನೀಟ್ ಅಕಾಡೆಮಿಯ ಉನ್ನತ ಉದ್ಘಾಟನಾ ಬ್ಯಾಚ್ ಅನ್ನು ಯಶಸ್ವಿಯಾಗಿ ಪೂರೈಸಿದೆ. ನಮ್ಮ ಅಕಾಡೆಮಿಯಲ್ಲಿ ತರಬೇತಿ ಪಡೆದ ಹಲವು ವಿದ್ಯಾರ್ಥಿಗಳು ವೈದ್ಯಕೀಯ ಪ್ರವೇಶ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮೀಣ ವಿದ್ಯಾರ್ಥಿಗಳ ಕನಸನ್ನ ನನಸು ಮಾಡಿಸುವ ಮತ್ತು ಉತ್ತಮ ಮಟ್ಟದ ತರಬೇತಿಯನ್ನು ನೀಡುವ ದೂರದೃಷ್ಟಿಯಿಂದ ಸ್ಥಾಪಿಸಲಾದ ಅಕಾಡೆಮಿ ನೀಟ್ ತರಬೇತಿ ಕ್ಷೇತ್ರದಲ್ಲಿ ಭರವಸೆ ಹುಟ್ಟಿಸಿದೆ ಎಂದರು.
ಒಂದು ಕ್ಯಾಂಪಸ್ ಅದೇ ನಲ್ವತ್ತು ಜನ ನಾವು ಮಿನಿಮಮ್ ಅಷ್ಟು ಕೇಸಲ್ಲಿ ಹೋಗ್ತೀವಿ. ಅಂದ್ರೆ ನಮ್ಮಲ್ಲಿ ಅಡ್ವಾಂಟೇಜ್ ಅಂದ್ರೆ ಕೆಟಗರಿ ಇದೆ sir, general, S C, S T ಬಗ್ಗೆ ಫಸ್ಟ್ ಅರಿವು ಕೊಡ್ಬೇಕು ಸರ್ ನಾವು ಮಕ್ಕಳಿಗೆ, ಪೇರೆಂಟಿಗೆ. ಈಗ ಉದಾಹರಣೆ ಸರ್, ನಮ್ಮಲ್ಲಿ ಸರ್ ಇನ್ನೂರು ಜನ ಬಂದರು ಅಂತ ಅನ್ಕೊಳ್ಳಿ ಸರ್. ಇನ್ನೂರು ಜನಕ್ಕೆ ಇನ್ನೂರು ಡಾಕ್ಟರ್ ಆಗ್ತಾರಾ? ನೋ. ಇನ್ನೂರು ಜನಕ್ಕೆ ಇನ್ನೂರು ಸೀಟ್ ಸಿಗತ್ತಾ? ನೋ. ಈವನ್ ಯಾವುದೇ ಇನ್ಸ್ಟಿಟ್ಯೂಷನ್ ತಗೊಳ್ಳಿ, ಇದ್ರ ಬಗ್ಗೆ ಕೃಷಿ ಮಾಡಿರೋ ಇನ್ಸ್ಟಿಟ್ಯೂಷನ್ ತಗೊಳ್ಳಿ, ಅಗ್ರಿಕಲ್ಚರ್ ಮಾಡಿರೋ ಇನ್ಸ್ಟಿಟ್ಯೂಷನ್ ತಗೊಳ್ಳಿ, ಕೋಟದಲ್ಲಿ ಇರ್ಬೋದು, ಅದು ಬ್ಯಾಂಗ್ಳೂರ್ ಇರ್ಬೋದು, ಇವತ್ತೇನಿದೆಯಲ್ಲ the best institution ಅಂತ ಹೇಳಿದ್ರೆ ಇವತ್ತು ನಾರಾಯಣ, ಶ್ರೀ ಚೈತನ್ಯ ಇವರೆಲ್ಲ ತಗೊಳ್ಳಿ ಸರ್. ಅವರೆಲ್ಲ ಕೃಷಿ ಮಾಡಿದ್ದಾರೆ ಇದರಲ್ಲಿ ಸರ್. ಅವರು ನಾವೆಲ್ಲ ಊಟಕ್ಕಿಂತ ಮುಂಚೆ ಕೃಷಿ ಮಾಡ್ತೀವಿ. ಅವರಲ್ಲೂ ಕೂಡ ಸಕ್ಸಸ್ ರೇಟು ನೀವು ತೆಗೆದು ನೋಡಿ sir, only ten percent, maximum fifteen percent. ಒಂದು ಕ್ಯಾಂಪಸ್ಸಲ್ಲಿ ಅವರು ಸಾವಿರ ಜನ ಇದ್ರೆ ಸರ್, ಸಾವಿರ ಜನ ಇದ್ರೆ ನೀವು ನೀವು ನಂಬ್ತೀರಾ ಬಿಡ್ತೀರೋ, ನೂರಿಂದ ನೂರಿಪ್ಪತ್ತು ಜನ ಅಷ್ಟೇ ಕ್ವಾಲಿಫೈ ಆಗೋದು. ಈ ವಾಸ್ತವ ಸ್ಥಿತಿನ ನಾವು ಪೇರೆಂಟಿಗೆ ಅಥವಾ ಮಕ್ಕಳಿಗಾಗಿ ನಾವು ಅರಿವು ಮಾಡ್ಕೊಡ್ಬೇಕು. ನೋಡ್ರಪ್ಪ, ಈ ತರ ಪರಿಸ್ಥಿತಿ ಇದೆ, ಈ ತರ ಕಾಂಪಿಟೇಷನ್ ಇದೆ ಅಂದ್ರೆ ಯಾಕೆ ಗೊತ್ತಾ ಸರ್, ಇಪ್ಪತ್ತೈದು ಲಕ್ಷ ಜನ ಬರೀತಾರೆ ಸರ್. ನಮ್ಮ ಹತ್ರ ಸೀಟ್ ಇರೋದು ಈ ಓವರ್ ಆಲ್ ಇಂಡಿಯಾ ಬರೀ ಒಂದ್ ಲಕ್ಷದ ಹದಿನೆಂಟು ಸಾವಿರ ಅಷ್ಟೇ ಸೀಟು. ಅದರಲ್ಲಿ ಗೌರ್ಮೆಂಟ್ ಸೀಟ್ ಇದೆ ಐವತ್ತೈದು ಸಾವಿರ, ಪ್ರೈವೇಟ್ ಸೀಟ್ ಇದೆ ನಲ್ವತ್ತಾರು ಸಾವಿರ. ಸೊ ಈ ಅರಿವು ಅವ್ರಿಗೆ ಮೂಡಿಸ್ಕೊಟ್ಟಾಗ ನಾವೇನ್ ಮಾಡ್ತೀವಿ, ಪ್ರೆಷರ್ ಮಾಡ್ಸೋಕ್ಕಾಗಲ್ಲ. ಓ ಅವ್ರಿಗೆ ನೋಡೋ ಸಂಪೂರ್ಣ ಪ್ರಯತ್ನ ಮಾಡು, ಪ್ರಯತ್ನ ನಿಮ್ದು, ನಾವು ಕೋಚ್ ಮಾಡ್ತೀವಿ, ಪ್ರಯತ್ನ ಮಾಡು, ಆದ್ರೆ ರಿಸಲ್ಟ್ ಬಂದಾಗ ಏನಾದ್ರು ಬಂದ್ರೆ ನೀನು ಅಕ್ಸೆಪ್ಟ್ ಮಾಡಕ್ ರೆಡಿ ಇರಬೇಕು ಅನ್ನೋ ಒಂದು ಕಾನ್ಶಿಯಸ್ ಅನ್ನ ನಾವು ಅವರಿಗೆ ಹೇಳಿರ್ತೀವಿ ಸರ್. ಜೊತೆಗೆ ಪೇರೆಂಟ್ಗೆ ಹೇಳಿರ್ತೀವಿ, ಪ್ರಯತ್ನ ನೀನು ಮಾಡು, ಏನೋ ಡಾಕ್ಟರ್ ಆಗ್ಬೇಕಂತ ಆಸೆ ಇದೆಯಲ್ಲ, ಪ್ರಯತ್ನ ಮಾಡು ಅಂತ ಹೇಳ್ಬಿಟ್ಟು ಕೂರಿಸ್ತೀವಿ ಸರ್. ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿಸ್ತೀವಿ. ನೀವು ಹೇಳ್ದಂಗೆ ಪ್ರೆಷರ್ ಅಂದ್ರೆ ಯಾವ ಥರ ಅಕಾಡೆಮಿ ಪ್ರೆಷರ್ ಅಂದ್ರೆ ಬೆಳಿಗ್ಗೆ ಏಳರಿಂದ ಸಂಜೆ ಹನ್ನೆರಡು ಗಂಟೆ ತನಕ ಓದಿಸ್ತೀವಿ ಸರ್. ಹಾಸ್ಟೆಲ್ ಹೋಗಿ ಮಲ್ಕೋತಾರೆ, ಆಮೇಲೆ ಮಧ್ಯಾಹ್ನ ಸಲ ಮಲ್ಕೊಂಡು ಮತ್ತೆ ಓದ್ತಾರೆ. ಇಲ್ಲಿ ಇಲ್ಲಿ ಬಿಟ್ಟು ಏನು ಮಾಡ್ತೀವಿ, ಸ್ಟಡಿ ಅವರ್ ಅಂತ ಇಲ್ಲಿ ಮಾಡಿಸ್ತೀವಿ. ಅದಾದ್ಮೇಲೆ ವೀಕೆಂಡಿಗೆ ಒಂದ್ಸರಿ ಇಲ್ಲಿ ನಮ್ಮ ಪ್ಲೇ ಗ್ರೌಂಡ್ ಇದೆಯಲ್ಲ ಸರ್, ಒಂದಿನ ಆಟ ಆಡಿಸ್ತೀವಿ ಸರ್, ಅಲ್ಲಿ ಪ್ರೆಷರ್ ಕಡಿಮೆ ಮಾಡ್ಬೋದು. ಟಿ ವಿ ಟಿ ವಿ ನೋಡಿಸ್ತೀವಿ ಸರ್, ಒಳ್ಳೆ ಫಿಲ್ಮ್ ಬಂದರೆ ಅದನ್ನು ಹಾಕಿ ತೋರಿಸ್ತೀವಿ ಸರ್ ಪ್ರತಿ ವೀಕೆಂಡಿಗೋಸ್ಕರ. ಬೇಕಾ ಯಾರು ಸ್ಟೂಡೆಂಟ್ ಇದ್ರೆ ಕೇಳಿ ನೋಡಿ ಸರ್ ನಮಗೆ. ಆ ಥರ ಒಂದು ವ್ಯವಸ್ಥೆ ನಾವು ಮಾಡಿದ್ದೀವಿ. ಅಂದರೆ ಮಕ್ಕಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಓವರಾಲ್ ಆಗಿ ಇಲ್ಲೊಂಥರ ಹೋಮ್ಲಿ ವಾತಾವರಣ ಕ್ರಿಯೇಟ್ ಮಾಡೋದು ವಿಚಾರ ಜೊತೆಗೆ ಅವ್ರಿಗೆ ಇನ್ನೊಂದು ಹೇಳ್ಕೊಡ್ತೀವಿ ಸರ್. ನೀವು ಈ ಒಂದು ದಿನಕ್ಕೆ ಹತ್ತರಿಂದ ಹನ್ನೆರಡು ಹದಿಮೂರು ಗಂಟೆ ಓದ್ತಿರಲ್ಲಪ್ಪ, ಇಷ್ಟೆಲ್ಲ ಓದಿ ಕೂಡ ನೀಟ್ ಸೀಟ್ ಆಗಲಿಲ್ಲ, ಅವಾಗ ನೀವು ಜೀವನ ಹೋಯ್ತು ಅಂತ ಅನ್ಕೊಳಕ್ ಹೋಗ್ಬೇಡಿ. ಇಲ್ಲಿ ಓದು ಕಲ್ತಿರ್ತೀರಲ್ಲ, ಕಷ್ಟ ಮಾಡಿ ಕಲ್ತಿರ್ತೀರಲ್ಲ, ಈ ವಿದ್ಯೆ ಇನ್ ಮುಂದೆ I A S I P S ಇನ್ನೆಲ್ಲ ಕೂಡ ನಿಮಗೆ ಅದು ಯೂಸ್ ಆಗುತ್ತೆ ಅಂತ ಒಂದು ಪಾಸಿಟಿವ್ ಆಗಿ ಮಾಡಿ ಕಳಿಸ್ಕೊಡ್ತೀವಿ ಸರ್. ಈ ಥರ ಮೋಟಿವೇಶನ್ ಇಟ್ಕೊಂಡಾಗ ಆ ಥರ ದುರಂತ ಆಗ ತಪ್ಪುತ್ತೆ ಸರ್.
ಈ ಪರ್ಮಿಷನ್ ಏನೋ ಸಮಸ್ಯೆ ಇತ್ತಲ್ಲ, ಸರಿ ಆಯ್ತಾ?
ಸಿಕ್ತು ಸರ್, ಅದನ್ನ ಮೊನ್ನೆ ಒಂದು ಒಂದು ಐದು ವಾರಗಳ ಹಿಂದೆ ಸಿಕ್ತು. ಆ ಕಾಪಿನ ನಿಮಗೆ ಪ್ರೊಡ್ಯೂಸ್ ಮಾಡ್ತೀನಿ ಸರ್. ಅದಕ್ಕೆ ನಾನು ಎಸ್ ಅದೊಂದು ವಿಚಾರಕ್ಕೋಸ್ಕರ ಇಷ್ಟು ದಿನ ಹೋಲ್ಡ್ ಮಾಡಿದ್ದೆ.
ಅಡ್ಮಿಷನ್ ಬಿಫೋರ್ ಪರ್ಮಿಷನ್ ಆಗಿದೆಯಾ, ಆಫ್ಟರ್ ಪರ್ಮಿಷನ್?
ಅಡ್ಮಿಷನ್ ಮಾಡ್ತಾ ಇದ್ವಿ ಸರ್ ಹೋದ ವರ್ಷ. ಹೋದ ವರ್ಷ ಬಂದೆ ಅಡ್ಮಿಷನ್ ಮಾಡೋ ಶುರು ಆದಮೇಲೆ ಜುಲೈಗೇನೋ ಅಪ್ಲೈ ಜುಲೈಗೆ ನಾವು ಅಡ್ಮಿಷನ್ ಶುರು ಮಾಡಿದ್ವಿ.
ಮಾಡ್ಲಿಕ್ಕೆ ಅವಕಾಶ ಆಯ್ತು.
ನಾವು ಆಗಸ್ಟಿಗೆ ಅಪ್ಲೈ ಮಾಡಿದ್ವಿ ಸರ್. ಅಂದರೆ ಬಿಲ್ಡಿಂಗ್ ಲೈಸೆನ್ಸು ಅವು ಇವು ಸ್ವಲ್ಪ ಹೊಸದಲ್ಲ ಸರ್, ಅಪ್ಲೈ ಮಾಡಿದ್ವಿ. ಅದಾದಮೇಲೆ ಕೆಲವು ಡಾಕ್ಯುಮೆಂಟ್ಸ್ಗಳು ಕೇಳಿದ್ರು ನಮಗೆ. ಅಕ್ಟೋಬರ್ ಅಷ್ಟೊತ್ತಿಗೆ ನಾವೆಲ್ಲ ಫುಲ್ ಪ್ರೊಡ್ಯೂಸ್ ಮಾಡಿದ್ವಿ. ಒಂದು ಯಾವುದೋ ಒಂದು ಸಣ್ಣ ಡಾಕ್ಯುಮೆಂಟಲ್ಲಿ ನಮ್ಗೆ ಹೋಲ್ಡ್ ಆಗಿತ್ತು ಅದು ಪರ್ಮಿಷನ್. ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಪಿ ಯು ಬೋರ್ಡ್ ಅನುಮತಿ ರಿಜಿಸ್ಟ್ರೇಷನ್ ತಗೊಳ್ಳಿತ್ತು, ರಿಜಿಸ್ಟ್ರೇಷನ್ ಆಗಿತ್ತು, ಬಟ್ ಅನುಮತಿ ಹೋಲ್ಡ್ ಆಗಿತ್ತು. ಸೊ ಮೊನ್ನೆ ಕ್ಲಿಯರ್ ಆಯಿತು ಸರ್. ಅದು ಮೊನ್ನೆ ಅದು ಒಂದು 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 ತಿಂಗಳ ಹಿಂದೆ ಕ್ಲಿಯರ್ ಆಯಿತು.
ಬಿಲ್ಡಿಂಗ್ ಓನರ್ ವೆಂಕಟೇಶ್ ಮತ್ತೆ ಅಬ್ಜೆಕ್ಷನ್ ಹಾಕಿದ್ದಾರೆ ಏನೋ.
ಈಗ ಅದನ್ನು ನಾನು ಅದು ಆ ಒಂದು ಕಾರಣಕ್ಕೋಸ್ಕರ ನಿಂತಿತ್ತು, ಅದು ಕ್ಲಿಯರ್ ಆಯಿತು, ಅವರು ಕನ್ವಿನ್ಸ್ ಆದರು ಸರ್. ಈಗ ಅದನ್ನು ಈ ವಿಚಾರದಲ್ಲಿ ಇದು ಈ ಒಂದು ಪ್ರೊಫೆಷನಲ್ ಅದನ್ನು ಮಾತಾಡಬಾರ್ದು, ಬಟ್ ಇನ್ನೊಂದ್ಸರಿ ಅದನ್ನು ಮಾತಾಡೋಣ ಸರ್. ಕ್ಲಿಯರ್ ಆಯ್ತು. ಹಾಗಾಗಿ ನಾವು ಅದನ್ನು ಅಷ್ಟು ಅಥೆಂಟಿಕ್ ಆಗಿ ಇವತ್ತು ನಾವು ಎಲ್ಲರ ಮುಂದೆ ನಿಂತ್ಕೊಂಡಿದ್ದೀವಿ ಸರ್.
ಅವ್ರೇನಾದ್ರು ಮತ್ತೆ ಮೇಲ್ಗಡೆ ಬೇರೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ರೆ ಇಲ್ಲಿನ ಸ್ಟೂಡೆಂಟ್ ಸಮಸ್ಯೆ ಆಗುತ್ತೆ.
ಇಲ್ಲ, ಕನ್ಸ್ಟ್ರಕ್ಷನ್ ಎಲ್ಲ ಹಾಗೆ ನಮಗೆ ಕೊಟ್ಟಾಗಿದೆ ಸರ್. ಈ ಸರಿ ನಮಗೆ ಕೊಟ್ಟು ಕಟ್ಟಿ ನಾಲ್ಕು ಫ್ಲೋರ್ ಇದೆಯಲ್ಲ, ಅದು ನಮಗೆ ಕೂಡ ಈ ಸರಿ ಮೊನ್ನೆ ಒಂದು ಮೀಟಿಂಗಲ್ಲಿ ಅದು ಕ್ಲಿಯರ್ ಆಗಿದೆ ಸರ್.
ಈ ಪಿ ಯು ಸಿ ಒಳಗನೆ ಕೋಚಿಂಗ್ ಸರಿ ಹೋಗಲ್ಲ ಸರ್, ಲಾಂಗ್ ಟರ್ಮ್ ತೊಗೊಳ್ಳೇಬೇಕು.
ಹಾಂ, ಅದೇ ಅದೇ ಸರ್, ಪಿ ಯು ಸಿಲಿ ನೀವು ಹೇಳ್ದಂಗೆ ಅದಕ್ಕೆ ಸ್ಟ್ರಾಟಜಿನೇ ಚೇಂಜ್ ಮಾಡಬೇಕು ಸರ್. ಪಿ ಯು ಸಿ ಇಲ್ಲ ಮಾಡಿ ಡಾಕ್ಟ್ರ್ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಯೋಚನೆ ಮಾಡ್ತೀನಿ. ನೆಕ್ಸ್ಟ್ ವರ್ಷ ಒಂದು ಪಿ ಯು ಸಿ ಕಾಲೇಜ್ ಮಾಡಬೇಕು ಅಂತ ನೀವೆಲ್ಲ ಹಾರೈಕೆಯಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕೆ ಗೊತ್ತಾ ಸರ್, ಫಸ್ಟ್ ಇಯರಿಗೆ ಅವ್ನು ಅಡ್ಮಿಷನ್ ಆದ ಅಂದರೆ ಡೇ ಒನ್ನಿಂದ ಅವನಿಗೆ ಬೋರ್ಡ್ ಎಕ್ಸಾಮ್ ಬಗ್ಗೆ ಅಷ್ಟು ಗಮನ ಕೊಡಬಾರ್ದು ಅವನಿಗೆ. ಯಾಕೆಂದರೆ ನೀಟ್ ಎಕ್ಸಾಮಲ್ಲಿ ನೀವು ಬೋರ್ಡ್ ಎಕ್ಸಾಮ್ ಬಗ್ಗೆ ಗಮನ ಇಲ್ಲ, ಅಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಸಾಕಲ್ಲಿ, ಎಲಿಜಿಬಲ್ ಅಷ್ಟೇ ಸಾಕು. ಅವನು ಡೇ ಒನ್ನಿಂದನೇ ಅವನಿಗೆ ಏನು ಒಂದು ಒಂದು ಕಾನ್ಸೆಪ್ಟನ್ನು ಡೆಲಿವರ್ ನಾವು ಮಾಡ್ತೀವಲ್ಲ ಸರ್, ಜೊತೆ ಜೊತೆಗೆ ಉದಾಹರಣೆ ಅದನ್ನು ಡೆಲಿವರ್ ಮಾಡಬೇಕು ಬೋರ್ಡ್ ಎಕ್ಸಾಮಿಗೆ, ಜೊತೆ ಜೊತೆಗೆ ಎಮ್ ಸಿ ಕ್ಯೂ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಅಲ್ಲೇ ಮಾಡ್ತಾ ಮಾಡ್ತಾ ಅವನಿಗೆ ಡೇ ಒನ್ನಿಂದ ತೊಗೊಂಡೋದ್ರೆ ಆ ಥರದಲ್ಲಿ ಫ್ರೆಶರ್ಸ್ಗಳಿಗೆ ನೀವು ಹೇಳಿದಲ್ಲ ಒಂದು ಚಾನ್ಸಸ್ಗಳು ಇರುತ್ತೆ ಸರ್.
ಯಾಕಂದ್ರೆ ಇದಕ್ಕೋಸ್ಕರ ಒಂದು ವರ್ಷ ವೇಸ್ಟ್ ಮಾಡ್ತಾರೆ.
ಅದೇ ಅದೇ ಆ ಥರ ಸಿಲೆಬಸ್ಸೇ ನಾ ಸರಿ, ಆ ಥರ ಏನಾಗಿದೆ ಅಂದರೆ ಆ ಥರ ಸಿಸ್ಟಮೇ ಚೇಂಜ್ ಆಗಬೇಕು. ಇಲ್ಲಿ ದುರಂತ ಅಂದರೆ ಒಬ್ಬ ಪೇರೆಂಟ್ ಇರ್ಬೋದು ಸರ್, ನೀವು ಅಷ್ಟೇ ಒಬ್ಬ ಪೇರೆಂಟ್ ಯೋಚನೆ ಮಾಡಿ, ಅವನಿಗೆ second P U C result ಬಂದ ತಕ್ಷಣ ಕೇಳೋದೆಷ್ಟು, ಎಷ್ಟು ರಿಸಲ್ಟ್ ಬಂತಪ್ಪ, ಎಷ್ಟು ಪರ್ಸೆಂಟೇಜ್ ಕೇಳ್ಬಿಡ್ತೀರಿ ನೀವು.
ಈಗ ಅವನು ಐವತ್ತೈದು ಪರ್ಸೆಂಟ್ ಅಂದ್ರೆ ದಡ್ಡ ಅಂತ ಅನ್ಕೋಬಿಡ್ತೀರ ನೀವು. ಅವನ ತಲ್ಲೇನು ಇಮಿಡಿಯೇಟ್ ಯಾವುದು ಫಸ್ಟು ಬೋರ್ಡ್ ಎಕ್ಸಾಮ ನಾನು ಒಳ್ಳೆ ನೈಂಟಿ ನೈನ್ ಪರ್ಸೆಂಟ್ ಮಾಡ್ಬೇಕು ಅನ್ನೋದು ತಲೆ ತುಂಬಿಡ್ತೀರಿ ನೀವು, ಪೇರೆಂಟ್ ಆಗಿರ್ಬೋದು ಕಾಲೇಜ್ ಆಗಿರ್ಬೋದು. ಅವಾಗ ಏನು ಮಾಡ್ತಾನೆ ಅವನು, ಬೋರ್ಡ್ ಎಕ್ಸಾಮ್ ಬಗ್ಗೆ ಗಮನ ಕೊಡ್ತಾರೆ. ನೀವೇ ಪೇರೆಂಟ್ ಆದವರು ಅಥವಾ ಕಾಲೇಜ್ ಆದವರು, ನೀವು ಬೋರ್ಡ್ ಎಕ್ಸಾಮ್ ಬಿಟ್ಬಿಡು ಸೈಡಿಗೆ, ನನಗೆ ಎಲಿಜಿಬಲ್ ಮಾತ್ರ ಕೊಡು ಅಂತ ನೀವು ಮೊದಲೇ ಅವರಿಗೆ ಒಂದು ಮೆಂಟಾಲಿಟಿಲಿ ತುಂಬಿದ್ರೆ, ಆಮೇಲೆ ಮ್ಯಾನೇಜ್ಮೆಂಟು ಆ ಥರ ಟ್ರೈನ್ ಮಾಡಿದ್ರೆ, ನೀವು ಹೇಳ್ದಂಗೆ ಫಸ್ಟ್ ಅಟೆಂಪ್ಟೆ ಒಂದು ಫೈವ್ ಪರ್ಸೆಂಟ್ ಜನ, ಫೈವ್ ಟು ಸೆವೆನ್ ಪರ್ಸೆಂಟ್ ಜನ ಫಸ್ಟ್ ಅಟೆಂಪ್ಟ್ ಕ್ಲಿಯರ್ ಮಾಡ್ತಾರೆ.
Below middle class student NEET consider ಆಗಿಲ್ಲ.
ಅಲ್ಲ, ಅದಕ್ಕೆ ಇದು ಮಾಡಿರೋ sir. Middle class below middle ಕ್ಲಾಸಿಗೆ ನೀವು ನಂಬ್ತೀರ ಬಿಡ್ತೀರೋ, ಅಲ್ಲಿ ಈ ಕ್ಯಾಟಗರಿ ಎಲ್ಲ ಇದೆಯಲ್ಲ
ಅಂದ್ರೆ ಕಾಸ್ಟ್ಲಿ ಆಗತ್ತಲ್ಲ, ಫುಲ್ ಟೈಮ್ ಕೋಚಿಂಗ್ ತೊಗೊಬೇಕು ಅಂದ್ರೆ ಕಾಸ್ಟ್ಲಿ ಆಗುತ್ತಲ್ಲ.
ಈ ಎರಡು ಲಕ್ಷ ನಮ್ಮಲ್ಲಿ ಒಂದು ಪ್ಲ್ಯಾನ್ ಮಾಡಿವಿ ಸರ್. ಹೌದು, ನಾನು ಬಡವನಾಗಿ ಹುಟ್ಟಿದ್ದೀನಿ, ಆದರೆ ನಾಲೆಡ್ಜಿಗೆ ಏನು ಬಡವತನ ಇಲ್ಲ. ಅವನು ಫಸ್ಟ್ ಅಟೆಂಪ್ಟಲ್ಲಿ ನೀಟಲ್ಲಿ ಅವನು ಬರೆದ್ರೆ ನಾನೂರಿಗಿಂತ ಹೆಚ್ಚು, ಏಳ್ನೂರ ಇಪ್ಪತ್ತಕ್ಕೆ ನಾನೂರಿಗಿಂತ ಹೆಚ್ಚು ತೆಗೆದ್ರೆ fifty percent of the total tuition fees discount ಮಾಡಿದ್ವಿ ಸರ್, ಮಾಡ್ತೀವಿ sir. Fifty percent of the total tuition fees ಏನು ಮಾಡ್ತೀವಿ, ಡಿಸ್ಕೌಂಟ್ ಮಾಡ್ತೀವಿ. ಆಮೇಲೆ ನಾನ್ನೂರು ಮುನ್ನೂರೈವತ್ತರಿಂದ ಮೇಲಿದ್ರೆ ಸರ್ ಸುಮಾರು ತರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀವಿ. ಆಮೇಲೆ ಆ ಥರ ತುಂಬ ಬಡವರು, ನನ್ಗೆ ಭಾಳ ಇಂಟ್ರೆಸ್ಟ್ ಇದೆ, ಆ ಥರ ಹೋದ ಸರಿ ಹತ್ತು ಜನಕ್ಕೆ ಸರ್, ಏಳರಿಂದ ಎಂಟು ಜನಕ್ಕೆನ ನಾವು ಆಲ್ಮೋಸ್ಟ್ ವೇ ಆಫ್ ಮಾಡಿ, ಫೀಸೇ ಇಲ್ಲ ಸರ್, ಒಂದು ಬರೀ ಹಾಸ್ಟೆಲ್ ಫೀಸ್ ಮಾತ್ರ ಕಟ್ಟಿದ್ದಾರೆ. ಸಾಗರದ ಗೋಪಾಲಕೃಷ್ಣ ಎಮ್ ಎಲ್ ಎ ಇದಾರಲ್ಲ, ಅವರು ಒಂದು ಫೋನ್ ಮಾಡಿದರು. ಒಂದು ಮನೆಗೆ ನಾನೇ ಹೋಗಿದ್ದೆ, ಆ ಮನೆ ನಾಲ್ಕು ಗೋಡೆಗಳ ಮದುವೆ ಮದುವೆ ಇದ್ದು ಭಾಳ ಇಟ್ಕೆ ಮೇಲೆ ಕ ಮಾಡಿದ್ರು. ಆ ಹುಡುಗಿ ಭಾಳ ಆಸೆ ಮಾಡಬೇಕು ಅಂತ ಭಾಳ ಕಡಿಮೆ ಫೀಸಲ್ಲಿ ಮಾಡಿವಿ ಸರ್, ಬರೀ ಐವತ್ತಾರು ಸಾವಿರ ರೂಪಾಯಿಗೆ ತೊಗೊಂಡು ಮಾಡಿಸಿವಿ ಸರ್. ಆ ಥರ ಅಷ್ಟು ನಾವು ಕಮರ್ಷಿಯಲ್ ಆಗಿ ಮಾಡಿಲ್ಲ ಸರ್, ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಆ ಥರ ಒಂದು ದುಡ್ಡೇ ಮಾಡಬೇಕು ಅಂತ ಇದು ಮಾಡಿಲ್ಲ ಸರ್. ನೀವು ಆ ಥರ ಇದ್ರೆ ಕಳಿಸ್ಕೊಡಿ, ನಾನು ಮನಪೂರ್ವಕ ಹೇಳ್ಕೊಡ್ತೀನಿ. ಉದ್ದೇಶ ಅಷ್ಟು ನಮಗೆ ಚೆನ್ನಾಗಿ ಆಗಬೇಕು, ಸಮಾಜಕ್ಕೆ ನಾವೊಂದೇನೋ ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂಸ್ಥೆ ಮಾಡಿವಿ ಸರ್. ಕ್ಲಿಯರಾಗಿ ಹೇಳ್ತೀನಿ, ಈ ಮಾತನ್ನು ಎಲ್ಲೋದು ನಾನು ಉಳಿಸ್ಕೋತೀನಿ ಸರ್. ಆ ಥರ ಯಾರೇ ಇದ್ರೂ ಕೂಡ ನಾವು ಅದನ್ನು ಸಜೆಸ್ಟ್ ಮಾಡಿ ಸರ್. Thank you sir.